ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್. ದಿನದಿಂದ ದಿನಕ್ಕೆ ಖಾಲಿಯಾಗ್ತಾ ಇದೆ ಕಾಂಗ್ರೆಸ್ ಮನೆ. ಮಧ್ಯಪ್ರದೇಶ, ಪಂಜಾಬ್ನಲ್ಲಿ ರಾಜಕೀಯ ಕ್ರಾಂತಿ. ಕಮಲ್ನಾಥ್ ಆಯ್ತು, ಈಗ ಮತ್ತೊಬ್ಬ ಕೈ ನಾಯಕ ಕಾಂಗ್ರೆಸ್ಗೆ ಗುಡ್ ಬೈ. ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. ಕಾಂಗ್ರೆಸ್ ಮನೆ ದಿನದಿಂದ ದಿನಕ್ಕೆ ಖಾಲಿಯಾಗ್ತಾ ಇದೆ. ಕಾಂಗ್ರೆಸ್ನ ಹಿರಿಯ ನಾಯಕರು, ಪ್ರಮುಖ ನಾಯಕರೇ ಕಾಂಗ್ರೆಸ್ಗೆ ಗುಡ್ ಬೈ ಹೇಳ್ತಿದ್ದಾರೆ. ಕಾಂಗ್ರೆಸ್ ಹಿರಿಯ ನಾಯಕ ಮನೀಶ್ ತಿವಾರಿ ಬಿಜೆಪಿ ಸೇರ್ಪಡೆಯಾಗ್ತಾರ. ನವಜೋತ್ ಸಿಂಗ್ ಸಿಧು ಕೂಡ ಮತ್ತೆ ಬಿಜೆಪಿ ಸೇರೋ ಸಾಧ್ಯತೆ ಇದೆ. ಕಮಲ್ನಾಥ್ ಆಯ್ತು, ಈಗ ಮತ್ತೊಬ್ಬ ಕೈ ನಾಯಕ ಕಾಂಗ್ರೆಸ್ಗೆ ಗುಡ್ ಬೈ. ಕಾಂಗ್ರೆಸ್ನ ಹಿರಿಯ ನಾಯಕ ಮನೀಶ್ ತಿವಾರಿ ಬಿಜೆಪಿ ಸೇರ್ಪಡೆ ಆಗೋ ಸಾಧ್ಯತೆ, ಅದರ ಜೊತೆಗೆ ನವಜೋತ್ ಸಿಂಗ್ ಸಿಧು ಕೂಡ ಮತ್ತೆ ಬಿಜೆಪಿಗೆ ವಾಪಸ್ ಆಗುವಂತಹ ಸಾಧ್ಯತೆ ಇದೆ. ಈ ಹಿಂದೆ ಬಿಜೆಪಿಯಲ್ಲೇ ಸಂಸದರಾಗಿದ್ರು ನವಜೋತ್ ಸಿಂಗ್ ಸಿಧು. ಈಗ ಕಾಂಗ್ರೆಸ್ ಅನ್ನ ಬಿಟ್ಟು ಮೂವರು ಶಾಸಕರು ಬಿಜೆಪಿಗೆ ಸೇರ್ಪಡೆಯಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಅಮಿತ್ ಶಾ ಜೊತೆ ಚರ್ಚೆ ಕೂಡ ನಡೆಸಿದಾರಂತೆ ಸಿಧು. ನಾಳೆ ದೆಹಲಿಯಲ್ಲಿ ಕಮಲ್ನಾಥ್ ಬಿಜೆಪಿ ಸೇರ್ಪಡೆ ಆಗುವಂತಹ ಸಾಧ್ಯತೆ ಇದೆ. ಬಿಜೆಪಿಯಿಂದ ಲೋಕಸಭೆ ಟಿಕೆಟ್ ಪಡೆಯೋದಕ್ಕೆ ತಿವಾರಿ ಕಸರತ್ತು ನಡೆಸಿದ್ದಾರೆ. ಶೀಘ್ರವೇ ಕೈ ನಾಯಕ ಮನೀಶ್ ತಿವಾರಿ ಬಿಜೆಪಿ ಸೇರ್ಪಡೆಯಾಗಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಚುನಾವಣೆಯ ಈ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. ಕಾಂಗ್ರೆಸ್ನ ಮನೆ ಖಾಲಿ ಆಗ್ತಾ ಇದೆಯಾ ಹಾಗಾದ್ರೆ ಅಂತ? ಸಣ್ಣ ಪುಟ್ಟ ನಾಯಕರಲ್ಲ, ಕಾಂಗ್ರೆಸ್ನ ಹಿರಿಯ ನಾಯಕರು, ಪ್ರಮುಖ ನಾಯಕರೇ ಈಗ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿ ಕಡೆ ಮುಖ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಹೊಡೆತ ಇದೆ ಹಾಗಾದ್ರೆ. ಯಾರ್ಯಾರು ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ?
ಹೌದು ಶ್ವೇತಾ, ಒಂದು ಅರ್ಥದಲ್ಲಿ ಇದು ಬಹುದೊಡ್ಡ ಹೊಡೆತವೇ ಸರಿ. ಯಾಕಂದ್ರೆ ಚುನಾವಣೆಯ ಹೊಸ್ತಿಲಲ್ಲಿ ಒಂದೊಂದು ರಾಜ್ಯವನ್ನ ಪ್ರತಿನಿಧಿಸಿದಂತವರು, ಒಂದೊಂದು ಒಂದೊಂದು ರಾಜ್ಯಕ್ಕೆ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂತವರು ಈಗ ಪುನಃ ಬಿಜೆಪಿಯ ಕದ ತಟ್ತಾ ಇರುವಂತದ್ದು ಬಹಳ ದೊಡ್ಡ ಲಾಸ್ ಕಾಂಗ್ರೆಸ್ಗೆ ಈ ಸಂದರ್ಭದಲ್ಲಿ. ಆ ಕಮಲ್ನಾಥ್ ಅವರ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಮಾಹಿತಿ ನೀಡೋದಾದ್ರೆ, ಅವರು ಮಧ್ಯಪ್ರದೇಶದ ಚುನಾವಣೆಯಲ್ಲಿ ಸೋತ ಬಳಿಕ ಒಂದು ರೀತಿಯಲ್ಲಿ ಅವರು ಏಕಾಂಗಿ ಆಗಿದ್ರು ಅನ್ನುವಂತಹ ಮಾಹಿತಿಗಳು ಇವೆ. ಅದರ ಇದರ ಜೊತೆಗೆ ಏನಂತಂದ್ರೆ ಅವರನ್ನ ಸರಿಯಾಗಿ ನಡೆಸಿಕೊಂಡಿಲ್ಲ. ರಾಜ್ಯಸಭಾ ಚುನಾವಣೆ ಹೊಸ್ತಿನಲ್ಲೂ ಕೂಡ ಅವರ ಮಾತಿಗೆ ಮನ್ನಣೆಯನ್ನ ನೀಡಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಅನ್ನುವಂಥದ್ದು. ಆ ಮತ್ತೆ ಅವರ ದಿಗ್ವಿಜಯ್ ಸಿಂಗ್ ಆಪ್ತರಿಗೆ ರಾಜ್ಯಸಭಾ ಸ್ಥಾನಮಾನ ನೀಡಿರುವಂತದ್ದು, ಇವೆಲ್ಲವೂ ಕೂಡ ಮುಸುಕಿನ ಗುದ್ದಾಟ ನಡೀತಾನೆ ಇತ್ತು. ಈ ಇರುಸು ಮುರುಸುಗಳಿಂದ ಬೇಸತ್ತು ನಿನ್ನೆ ಏಕಾಏಕಿ ಇಬ್ಬರು ಅಪ್ಪ ಮಗ ಇಬ್ಬರೂ ಕೂಡ ನವದೆಹಲಿಯನ್ನು ತಲುಪಿದ್ದಾರೆ. ಅದರ ಆದರೆ ಈ ಮಾಹಿತಿಯನ್ನ ಈ ತನಕವೂ ಕೂಡ ನಿರಾಕರಣೆ ಮಾಡ್ತಾ ಇಲ್ಲ. ಆ ಹೌದಾ ಅಥವಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಒಂದು ಸ್ಪಷ್ಟತೆಯನ್ನ ಕಮಲ್ನಾಥ್ ಅವರು ನೀಡ್ತಾ ಇಲ್ಲ. ಹಾಗಾಗಿ ಇದು ಬಹಳಷ್ಟು ಗೊಂದಲಕ್ಕೆ ತಳ್ಳಿರುವಂತದ್ದು. ಆ ಇದರ ಜೊತೆಗೆ ದಿಗ್ವಿಜಯ್ ಸಿಂಗ್ ಹೇಳಿದ್ದಾರೆ ಅವರು ಅಂತ ತೀರ್ಮಾನ ಕೈಗೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯ ನಡೆ ಇಡುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ ಈ ಸಂದರ್ಭದಲ್ಲಿ. ಏನಾದ್ರೂ ಮಾತುಕತೆ ನಡೆಸುತ್ತಾ ಏನು ಅನ್ನುವಂಥದ್ದು. ಇದನ್ನ ಹೊರತಾಗಿ ನಾವು ನೋಡಿದಾಗ ನಾಳೆ ಬಹುತೇಕ ಅವರು ಬಿಜೆಪಿ ಸೇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು. ಇದು ಕಮಲ್ನಾಥ್ ಅವರ ವಿಚಾರ. ಆದ್ರೆ ಇನ್ನು ನವಜೋತ್ ಸಿಂಗ್ ಸಿದ್ದು ಅವ್ರು ನವಜೋತ್ ಸಿಂಗ್ ಸಿದ್ದು ಪಂಜಾಬ್ ಚುನಾವಣೆ ಆದ ಬಳಿಕ ಅದರ ಜೊತೆಗೆ ಜೈಲಿಗೆ ಬೇರೆ ಹೋಗಿದ್ರು. ಅವರು ಹಿಂದಿರುಗಿದ ಬಳಿಕ ನಿಮ್ ಯಾವ ಊರು ಅಂತ ಕೂಡ ಕಾಂಗ್ರೆಸ್ ನಾಯಕರು ಕೇಳಿಲ್ಲ ಅನ್ನುವಂತ ಅಸಮಾಧಾನ ತುಂಬಾ ದೊಡ್ಡ ಮಟ್ಟಕ್ಕೆ ಇತ್ತು. ಅದರ ಜೊತೆಗೆ ಇಬ್ಬರು ಮೂವರು ಶಾಸಕರು ಕೂಡ ಅವರ ಜೊತೆ ಇದ್ದಾರೆ. ಅವರೆಲ್ಲರೂ ಸೇರಿ ಬಿಜೆಪಿಗೆ ಸೇರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು. ಅದರ ಬಿಜೆಪಿಗೆ ಸೇರುವುದರ ಜೊತೆ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಗಿಟ್ಟಿಸುವುದು ಕೂಡ ಆಗಿದೆ. ಇನ್ನು ಮನೀಶ್ ತಿವಾರಿ ಅವರು ಕೂಡ ಅಷ್ಟೇ ಆ ಪ್ರಭಾವಿ ನಾಯಕರು, ಕಾಂಗ್ರೆಸ್ನ ಪ್ರಭಾವಿ ನಾಯಕರು. ಹಾಗಾಗಿ ಅವರು ಕೂಡ ಬಿಜೆಪಿಯತ್ತ ಮುಖ ಮಾಡಿರುವ ಸಾಧ್ಯತೆಗಳ ಬಗ್ಗೆ ಮಾಹಿತಿಗಳು ಹೊರಗಡೆ ಬೀಳ್ತವೆ. ಆದ್ರೆ ಇದನ್ನ ಯಾರೂ ಕೂಡ ಡಿನೈನ್ ಮಾಡ್ತಾ ಇಲ್ಲ, ನಾನು ಹೀಗೆ ಅಂತ ಡಿನೈನ್ ಮಾಡ್ತಾ ಇಲ್ಲ. ಆ Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.